Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
Praise the Lord. ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ, ಪ್ರೀತಿ, ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಪ್ರತಿದಿನ ದೇವರ ವಾಕ್ಯನ ಕೇಳುವುದರಲ್ಲಿ ನೀವೆಲ್ಲರೂ ತುಂಬ ಸಂತೋಷವಾಗಿದ್ದೀರಿ ಎಂಬುದಾಗಿ ಅದನ್ನು ನೆನೆಸಿ ದೇವರಿಗೆ ಮಹಿಮೆ ಸಲ್ಲಿಸೋನಾಗಿದ್ದೇನೆ. ದೇವರ ವಾಕ್ಯ ನಮಗೆ ಜೀವವಾಗಿಯೂ ಅದು ಬಲವಾಗಿಯೂ ನಮ್ಮ ಜೀವಿತವನ್ನು ರೂಪಿಸುವಂಥದ್ದಾಗಿಯೂ ನಮ್ಮ ಪ್ರತಿದಿನ ಜೀವಿತದಲ್ಲಿ ಅದು ನಮಗೆ ಸಹಾಯ ಮಾಡುತ್ತಿದೆ. ಅದನ್ನು ನೆನೆಸಿ ನಾನು ದೇವರಿಗೆ ಮಹಿಮೆ ಸಲ್ಲಿಸ್ತೇನೆ. ಈ ದಿನವೂ ಕೂಡ ಒಂದು ಪ್ರತ್ಯೇಕವಾದ ವಿಷಯದ ಕುರಿತು ಈ ಸಂಜೆ ವೇಳೆಯಲ್ಲಿ ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಧ್ಯಾನ ಮಾಡಿದಂಥ ವಿಷಯನ ಮರೆತು ಬಿಡದೆ ಅದನ್ನು ನೆನಪಿನಲ್ಲಿಟ್ಟುಕೊಂಡು ಮುಂದುವರಿಸಿ ನಮ್ಮ ಜೀವಿತದಲ್ಲಿ ಅದನ್ನು ಅಳವಡಿಸಿಕೊಂಡು ಜೀವಿಸಲಿಕ್ಕೆ ದೇವರು ಸಹಾಯ ಮಾಡಲಿ ಎಂಬುದಾಗಿ ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನೀವು ಪ್ರತಿದಿನ ನಮ್ಮೊಂದಿಗೆ ಮಾತಾಡಿದ ಹಾಗೆ ಈ ದಿನವೂ ಕೂಡ ನೀವು ನಮ್ಮೊಂದಿಗೆ ಮಾತಾಡಿರಿ. ಯಾವ ವಿಷಯದ ಕುರಿತು ನಮ್ಮೊಂದಿಗೆ ಮಾತಾಡಬೇಕೆಂಬುದಾಗಿ ನೀವು ಬಯಸ್ತಿದ್ದೀರೋ ಆ ವಿಷಯದಲ್ಲಿ ದೇವರೇ ನಮ್ಮನ್ನು ಮಾತಾಡಿ, ನಮ್ಮನ್ನು ಎಚ್ಚರಿಸಿರಿ, ನಮ್ಮನ್ನು ಕ್ರಮಪಡಿಸಿರಿ, ನಮ್ಮನ್ನು ಶುದ್ಧೀಕರಿಸಿರಿ. ನಿನ್ನ ವಾಕ್ಯ ಜೀವವುಳ್ಳದ್ದು, ನಮ್ಮೊಳಗಡೆ ಜೀವವನ್ನು ಉಂಟು ಮಾಡಲಿ. ನಿನ್ನ ವಾಕ್ಯ ಚೈತನ್ಯವುಳ್ಳದು, ಕೇಳುವಾಗಲೇ ನಾವು ಚೈತನ್ಯ ಸ್ವರೂಪರಾಗಿ ಮಾರ್ಪಡಿಸಲಿ. ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಈ ದಿನ ನೀವು ಬಲವಾಗಿ ಮಾತಾಡಿರಿ, ನಮ್ಮನ್ನು ರೂಪಿಸಿರಿ ಎಂಬುದಾಗಿ ನಾವು ನಿನ್ನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವವರಾಗಿದ್ದೇವೆ. ಮುಂದಿರುವ ಸಮಯ ನೀವು ಮಾತಾಡುವಂಥ ನಿನ್ನ ಕೃಪೆಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದರೆ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ಸ್ವಲ್ಪ ಸಮಯ ಧ್ಯಾನ ಮಾಡಲಿಕ್ಕಿದ್ದೇವೆ. ಈಗ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದ ಅದರ 5ನೇ ವಚನವನ್ನು ನಾವು ಓದಿಕೊಳ್ಳೋದಾದರೆ ಹೀಗೆ ಬರೆಯಲ್ಪಟ್ಟಿದೆ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂಬುದಾಗಿ. ಈ ದಿನದ ವಾಕ್ಯ ಸಂದೇಶದ ವಿಷಯ ಅದಾಗಿದೆ. ಪ್ರಭುವಾದ ಯೇಸು ಕ್ರಿಸ್ತನಲ್ಲಿ ಇದ್ದಂಥ ಮನಸ್ಸು ನಮ್ಮೆಲ್ಲರಲ್ಲಿಯೂ ಇರಬೇಕೆಂಬುದಾಗಿ. ಅಪೊಸ್ತಲನಾದ ಪೌಲನು ಫಿಲಿಪ್ಪಿಯದವರಿಗೆ ಆ ಪತ್ರಿಕೆಯನ್ನು ಬರೆಯುವಾಗ ಫಿಲಿಪ್ಪಿಯದಲ್ಲಿರುವ ಎಲ್ಲ ದೇವಜನರಿಗೂ ಒಂದು ದೀನತೆ ಅಥವಾ ಕ್ರಿಸ್ತನಲ್ಲಿದ್ದಂಥ ಪ್ರೀತಿಯ ಸ್ವಭಾವ ಉಂಟಾಗಲಿ ಎಂಬುದಾಗಿ ಅವರಿಗೆ ಈ ಪತ್ರಿಕೆಯನ್ನು ಬರೆಯುವಾಗ ಈ ಒಂದು ಪದವನ್ನು ತುಂಬ ಗಮನ ಹರಿಸಿ ಅವರಿಗೆ ಬರೆಯೋದನ್ನು ನಾವು ನೋಡ್ತೇವೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಕ್ರಿಸ್ತನನ್ನು ಹಿಂಬಾಲಿಸುವಂಥ ನಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಇರಬೇಕಾದ ಒಂದು ಕಾರ್ಯ ಏನೆಂದರೆ ದೀನತೆ. ಅದು ಯಾವ ದೀನತೆ ಅಂದರೆ ಕ್ರಿಸ್ತನ ಪ್ರೀತಿಯಿಂದ ಕೂಡಿದ ದೀನತೆ. ನಾವು ಕ್ರಿಸ್ತನ ಪ್ರೀತಿಯಲ್ಲಿ ದೀನರಾಗಿ ನಡೆದುಕೊಳ್ಳುವಾಗ ನಮ್ಮ ಜೀವಿತದಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಪೌಲನು ಅದರ 5ನೇ ವಚನದಿಂದ 11ನೇ ವಚನದ ತನಕ ಅದನ್ನು ಮುಂದುವರಿಸಿ ನಾವು ಓದಿ ನೋಡೋದಾದರೆ, ಪ್ರಭುವಾದ ಯೇಸು ಕ್ರಿಸ್ತನು ತನ್ನನ್ನು ತಾನು ಹೇಗೆ ಬರಿದು ಮಾಡಿಕೊಂಡನು, ತನಗಿದ್ದಂಥ ಮಹಿಮೆಯನ್ನು ಹೇಗೆ ತ್ಯಾಗ ಮಾಡಿದನು, ತನಗಿದ್ದಂಥ ಮಹಿಮೆಯನ್ನು ತ್ಯಾಗ ಮಾಡಿದ್ದು ಮಾತ್ರ ಅಲ್ಲದೆ ಹೇಗೆ ಮನುಷ್ಯ ಅವತಾರವನ್ನು ಧರಿಸಿ ಬಂದರು, ಮನುಷ್ಯನಲ್ಲಿ ತನ್ನನ್ನು ತಾನು ಹೇಗೆ ಕನಿಷ್ಠನೆಂಬುದಾಗಿ ದಾಸನ ರೂಪವನ್ನು ಧರಿಸಿಕೊಂಡ್ರು, ನಂತರ ತನ್ನನ್ನು ತಗ್ಗಿಸಿಕೊಂಡು ಶಿಲುಬೆಯ ಮರಣವನ್ನು ಹೊಂದುವಷ್ಟು ತನ್ನನ್ನು ವಿಧೇಯ ಮಾಡಿಕೊಂಡದ್ದನ್ನು ಕೂಡ ಪೌಲನು ಅದರ 11ನೇ ವಚನ ಗಂಟ ಓದಿಕೊಳ್ಳುವಾಗ ನಮಗೆ ಗೊತ್ತಾಗ್ತದೆ. ಅಂದರೆ ಪ್ರಭುವಾದ ಯೇಸು ಕ್ರಿಸ್ತನಲ್ಲಿದ್ದಂಥ ಮನಸ್ಸೇನೆಂದರೆ ತನ್ನನ್ನು ತಾನು ಬರಿದು ಮಾಡಿಕೊಳ್ಳುವ ಮನಸ್ಸು. ಆದರೆ ನಮ್ಮ ಜೀವಿತದಲ್ಲಿಯೂ ಕೂಡ ನಮ್ಮ ಪರಿಸ್ಥಿತಿಗಳನ್ನು ನಾವು ನೋಡುವಾಗ ನಮ್ಮಲ್ಲಿ ಏನೇ ಇರ್ಬೋದು, ಹೊಗಳಿಕೊಳ್ಳಿಕ್ಕೆ ನಮ್ಮಿಂದ ಅನೇಕ ಕಾರ್ಯಗಳು ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಕಾರ್ಯಗಳಲ್ಲಿ ಇರ್ಬೋದು. ಆದರೆ ಯೇಸು ಸ್ವಾಮಿಯ ಹಾಗೆ ತನ್ನ ಮಹಿಮೆಯನ್ನು ಬಿಡಲೊನೇನು ಎಂಬುದಾಗಿ ಎಣಿಸದೆ ತನ್ನ ಮಹಿಮೆಯನ್ನು ಬಿಟ್ಟು ಧರೆಗೆ ಇಳಿದು ಬಂದು ತನ್ನನ್ನು ತಾನು ಹೇಗೆ ಬರಿದು ಮಾಡಿಕೊಂಡನೋ ಹಾಗೆ ನಮ್ಮ ಜೀವಿತದಲ್ಲಿ ಏನೆಲ್ಲ ಉನ್ನತ ಕಾರ್ಯಗಳು ನಾವು ಹೊಗಳಿಕೊಳ್ಳಿಕ್ಕೆ ಇಟ್ಟುಕೊಂಡಿದ್ದೇವೆ ಅದೆಲ್ಲವನ್ನ ಬಿಟ್ಟು ದೇವರ ಮುಂದೆ ನಮ್ಮನ್ನು ದೀನರಾಗಿ ಬರಿದು ಮಾಡಿಕೊಳ್ಳುವಂಥದ್ದೇ ಕ್ರಿಸ್ತನಲ್ಲಿದ್ದಂಥ ಮನಸ್ಸಿಗೆ ಹೋಲಿಕೆಯಾದ ಮನಸ್ಸಾಗಿದೆ. ಪ್ರಿಯರೇ, ಫಿಲಿಪ್ಪಿಯದವರಿಗೆ ಯಾಕೆ ಈ ಪತ್ರಿಕೆಯಲ್ಲಿ ಈ ಪದವನ್ನು ಪೌಲನು ಉಪಯೋಗಿಸ್ತಾ ಇದ್ದಾನೆ ಅಂದರೆ, ಅಲ್ಲಿ ತುಂಬ ಐಶ್ವರ್ಯವಂತರಿದ್ದರು, ತುಂಬ ವಿದ್ಯಾವಂತರಿದ್ದರು, ತುಂಬ ಕೆಲಸದಲ್ಲಿ ಉನ್ನತವಾದ ಸ್ಥಿತಿಗಳಲ್ಲಿ ಇರುವವರು ಇದ್ದರು. ಅವರೆಲ್ಲರೂ ತಮ್ಮನ್ನು ತಾವು ಬರಿದು ಮಾಡಿಕೊಳ್ಳಿಕ್ಕೆ ತುಂಬ ಕಷ್ಟಕರವಾದ ಅನುಭವ ಆಗಿತ್ತು. ಯಾಕೆಂದರೆ ತಮಗೆ ಒಳ್ಳೆ ಆಸ್ತಿ ಇದೆ, ತಮಗೆ ಒಳ್ಳೆ ಹಣ ಇದೆ, ಒಳ್ಳೆ ಕೆಲಸ ಇದೆ, ಒಳ್ಳೆ ವಿದ್ಯಾಭ್ಯಾಸ ಇದೆ. ಇದೆಲ್ಲದರ ಮಧ್ಯದಲ್ಲಿ ತಮ್ಮನ್ನು ತಾವು ಬರಿದು ಮಾಡಿಕೊಳ್ಳಿಕ್ಕೆ ಹೇಗೆ ಸಾಧ್ಯ ಎಂಬುದಾಗಿ ಅನೇಕರು ಚಿಂತಿಸಿದ್ರು. ಈ ಕಾಲಘಟ್ಟಗಳಲ್ಲಿ ಕೂಡ ಅದೇ ಪರಿಸ್ಥಿತಿಯಲ್ಲಿ ನಾವು ಹಾದು ಹೋಗ್ತಾ ಇದ್ದೇವೆ. ಈಗ ಸಭೆಗಳಲ್ಲಿ ಸೇರಿ ಬರುವವರಿಗೆ ಒಳ್ಳೆ ಹಣ ಇದೆ, ಒಳ್ಳೆ ಆಸ್ತಿ ಇದೆ, ಒಳ್ಳೆ ವಿದ್ಯಾಭ್ಯಾಸ ಇದೆ, ಒಳ್ಳೆ ಕೆಲಸ ಇದೆ. ಅದರಿಂದ ತಮ್ಮನ್ನು ತಾವು ಬರಿದು ಮಾಡಿಕೊಳ್ಳಿಕ್ಕೆ ಆಗ್ತಾ ಇಲ್ಲ, ತಮ್ಮನ್ನು ತಾವು ತಗ್ಗಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದೇ ಪರಿಸ್ಥಿತಿ ಪೌಲನ ಕಾಲಘಟ್ಟಗಳಲ್ಲಿ ಫಿಲಿಪ್ಪಿಯ ಸಭೆಯಲ್ಲಿ ಇದ್ದಿದ್ದು. ಯಾಕೆಂದರೆ ಅಲ್ಲಿರೋರೆಲ್ಲ ರೋಮ್ ಸಾಮ್ರಾಜ್ಯದ ಸೈನಿಕರಾಗಿದ್ದರು. ಸೈನ್ಯದಲ್ಲಿರುವಂಥವ್ರು ಹೆಚ್ಚು ಅಲ್ಲಿ ರಕ್ಷಣೆಗೆ ಬಂದದ್ದನ್ನು ನಾವು ನೋಡ್ತೀವಿ. ತುಂಬ ಆಸ್ತಿವಂತರು ಕೂಡ ಅಲ್ಲಿ ರಕ್ಷಣೆಗೆ ಬಂದಿದ್ರು. ತುಂಬ ಸಿರಿತನದಲ್ಲಿರುವವರು ಕೂಡ ಯೇಸು ಸ್ವಾಮಿ ಕಡೆಗೆ ಬಂದಿದ್ರು. ಇವರೆಲ್ಲ ತಮ್ಮನ್ನು ತಾವು ತಗ್ಗಿಸಿಕೊಳ್ಳುವಂಥದ್ದು ತುಂಬ ಕಷ್ಟಕರವಾದ ಒಂದು ಅನುಭವವಾಗಿತ್ತು. ಯಾಕೆಂದರೆ ತಮಗಿರುವಂಥದ್ದನ್ನು ಬಿಟ್ಟು ತಮಗಿರುವಂಥದ್ರಲ್ಲಿ ಯಾವುದು ನನ್ನ ಜೀವಿತದಲ್ಲಿ ಉನ್ನತ ಅಲ್ಲ ಎಂಬುದಾಗಿ ತಮ್ಮನ್ನು ತಾವು ದೀನತೆಗೆ ನಡೆಸಿಕೊಳ್ಳುವಂಥದ್ದು ತುಂಬ ಕಷ್ಟಕರವಾದ ಅನುಭವ ಆಗಿತ್ತು. ಅದಕ್ಕೆ ಪೌಲ ಹೇಳ್ತಾ ಇದ್ದಾನೆ, ನನ್ನನ್ನು ಉದಾಹರಣೆ ಕೊಡುವುದಕ್ಕಿಂತ ನಿಮಗೆ ಒಬ್ಬರನ್ನು ನಾವು ಉದಾಹರಣೆಗೆ ಕೊಡ್ತೇನೆ, ಅದೇ ಪ್ರಭುವಾದ ಯೇಸು ಕ್ರಿಸ್ತನು ತನಗಿದ್ದಂಥ ಆ ಮಹಿಮೆಯನ್ನು ಕೂಡ ತಾನು ಬಿಟ್ಟು ತನ್ನನ್ನು ತಾನು ಬರಿದು ಮಾಡಿಕೊಂಡು ತಗ್ಗಿಸಿಕೊಂಡು ಭೂಲೋಕಕ್ಕೆ ಬಂದದ್ದನ್ನು ನಾವು ನೋಡ್ತೇವೆ. ಎರಡನೇದಾಗಿ ನೋಡ್ತೇವೆ, ತಾನು ಮನುಷ್ಯನ ಅವತಾರವನ್ನು ಧರಿಸಿ ಸಾಧಾರಣದಲ್ಲಿ ಸಾಧಾರಣನಾಗಿ ಜೀವಿಸಿದನು. ತನ್ನನ್ನು ತಾನು ತಗ್ಗಿಸಿಕೊಂಡು ಶಿಲುಬೆಯ ಮರಣಕ್ಕೂ ಕೂಡ ತನ್ನನ್ನು ತಾನು ಒಪ್ಪಿಸಿಕೊಟ್ಟದ್ದನ್ನು ನೋಡ್ತಿದ್ದು.
ಅಲ್ಲಿರುವಂಥ ಜನರಿಗೆ ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂಥ ಒಂದು ವಿಷಯವಾಗಿತ್ತು. ಯಾಕೆಂದರೆ ಅಲ್ಲಿ ಶಿಲುಬೆಗೆ ಯಾಕೆ ಜನರನ್ನ ಹಾಕ್ತಾಯಿದ್ರು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಆ ಶಿಲುಬೆಗೆ ಹಾಕುವವರ ಜನರ ಪರಿಸ್ಥಿತಿ ಏನು ಅನ್ನೋದು ಗೊತ್ತಾಗ್ತಿತ್ತು. ಅಷ್ಟು ತನ್ನನ್ನು ತಾನು ಏನು ಮಾಡಿದ್ದಾನೆ, ಬರಿದು ಮಾಡ್ಕೊಂಡಿದ್ದಾನೆ. ಹಾಗಾದರೆ ಪ್ರಿಯರೇ, ಆತನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿ ಇರಲಿ ಎಂಬುದಾಗಿ ಹೇಳ್ತಿದ್ದಾರೆ. ಏನು ಆತನಲ್ಲಿದ್ದಂಥ ಮನಸ್ಸು? ಶಿಲುಬೆಯಲ್ಲಿ ನೇತಾಡುವಾಗಲೂ ಆತನ ಹೇಳ್ತಾ ಇದ್ದಾನೆ, ತಂದೆಯೇ, ಇವರು ಏನು ಮಾಡಿದರು ಇವರಿಗೆ ಗೊತ್ತಿಲ್ಲ, ಇವರನ್ನು ಕ್ಷಮಿಸು. ಆತನಲ್ಲಿದ್ದಂಥ ಮನಸ್ಸೇ ಕ್ಷಮಿಸುವಂಥ ಮನಸ್ಸು. ಪ್ರಿಯರೇ, ಆತನಲ್ಲಿದ್ದಂಥ ಮನಸ್ಸು ಉಳ್ಳವರಾಗಿ ನಾವು ಇರಬೇಕಂದ್ರೆ, ಆತನ ಮನಸ್ಸನ್ನು ಹೊಂದಿದವರಾಗಿರ್ಬೇಕಂದ್ರೆ ದೀರ್ಘ ಕ್ಷಮೆ ನಮಗಿರಬೇಕು. ಅಂದರೆ ಅದರ ಅರ್ಥ ಯಾವಾಗಲೂ ಕ್ಷಮಿಸುವವರಾಗಿರಬೇಕು. ನಮಗೆ ವಿರೋಧವಾಗಿ ಯಾರೇ ಮಾತಾಡಲಿ, ನಮಗೆ ವಿರೋಧವಾಗಿ ಯಾರೇ ಏನೇ ಕುತಂತ್ರಗಳನ್ನು ಮಾಡಲಿ, ನಮಗೆ ವಿರೋಧವಾಗಿ ಯಾರೇ ಏನೇ ಕೇಡು ಮಾಡಲಿ, ಅಥವಾ ನಮಗೆ ಏನೇ ನಷ್ಟಪಡಿಸಲಿ, ಏನೇ ಆದರೂ ಕೂಡ, ನಮಗೆ ಏನೇ ಹಿಂಸೆ ಉಂಟಾದರೂ ಕೂಡ, ಅವರಿಂದ ಎಷ್ಟೇ ನಮಗೆ ನಷ್ಟ ಹಿಂಸೆಗಳು ಸಂಭವಿಸಿದ್ರೂ ಕೂಡ ಅವರನ್ನು ನಾವು ದ್ವೇಷಿಸದೆ, ಅವರನ್ನು ವಿರೋಧಿಸದೆ, ಅವರ ಮೇಲೆ ಮತ್ತೆಯೂ ಕೂಡ ನಾವು ಏನಾದರೂ ಒಂದನ್ನು ಮಾಡಲಿಕ್ಕಾಗಿ ಕುತಂತ್ರಗಳನ್ನು ಮಾಡಿಕೊಳ್ಳದೆ ಮನಪೂರ್ವಕವಾಗಿ ಅವರನ್ನು ಕ್ಷಮಿಸಬೇಕು. ದೀರ್ಘ ಕ್ಷಮೆ ನಮಗಿರಬೇಕು. ಎಲ್ಲ ವಿಧದಲ್ಲಿ ಅವರನ್ನು ಕ್ಷಮಿಸುವಂಥದ್ದೇ ಕ್ರಿಸ್ತನಲ್ಲಿದ್ದಂಥ ಮನಸ್ಸಿನ ಒಂದು ಪ್ರತ್ಯೇಕತೆ ಆಗಿದೆ. ನೀವು ಕೂಡ ನಿಮ್ಮ ಜೀವಿತದಲ್ಲಿ ಪ್ರಿಯರೇ ಆ ಒಂದು ಮನಸ್ಸನ್ನು ಹೊಂದಿಕೊಳ್ಬೇಕು. ಆ ರೀತಿಯಾದ ಮನಸ್ಸುಳ್ಳವರಾಗಿ ಮಾರ್ಪಡಬೇಕು. ಎಲ್ಲ ವಿಧದಲ್ಲಿ ಕೂಡ ಒಂದು ವ್ಯಕ್ತಿಯನ್ನು ಕ್ಷಮಿಸುವಂಥ ಸ್ವಭಾವ ನಮಗಿರಬೇಕು. ನಮ್ಮ ಎದುರಾಗಿ ಬರುವಂಥ ಒಂದು ವ್ಯಕ್ತಿ ನಮಗೆ ವಿರೋಧವಾಗಿ ಏನೇ ಮಾತಾಡಿರ್ಬೋದು, ನಮಗೆ ವಿರೋಧವಾಗಿ ಏನನ್ನ ಕೂಡ ಮಾಡಿರ್ಬೋದು. ಪ್ರಭುವಾದ ಯೇಸು ಸ್ವಾಮಿ ತನ್ನನ್ನು ಹಿಡಿದುಕೊಟ್ಟಂಥ ಇಸ್ಕರಿಯೂದನನ್ನು ಕರೀತಾ ಇರುವಂಥದ್ದು ಎಲೆ ದ್ರೋಹಿ ಎಂಬುದಾಗಿ ಅಲ್ಲ, ಗೆಳೆಯನೇ ಎಂಬುದಾಗಿ. ನಾವು ನೋಡ್ತೇವೆ, ನಮಗೆ ಯಾರಾದರೂ ನಮ್ಮನ್ನು ಸಿಕ್ಕಿಸಿಬಿಟ್ರೆ ಅಥವಾ ಯಾವುದಾದ್ರೂ ವಿಷಯಗಳಲ್ಲಿ ನಮ್ಮನ್ನು ಒಳಪಡಿಸಿಬಿಟ್ರೆ, ನಮ್ಮ ಮೇಲೆ ಅಪವಾದಗಳು ಹೇಳ್ಬಿಟ್ರೆ ಅವ್ರ ಮೇಲೆ ನಾವು ಉಪಯೋಗಿಸುವ ಪದವೇ ಬೇರೆ ಆಗಿರ್ತದೆ. ಪ್ರಭುವಾದ ಯೇಸು ಸ್ವಾಮಿ ತನ್ನನ್ನು ಹಿಡಿದುಕೊಟ್ಟಂಥ ಇಸ್ಕರಿಯೂದನನ್ನು ಕೂಡ ನೋಡಿ ಹೇಳ್ತಾ ಇರುವಂಥದ್ದು ನನ್ನ ಗೆಳೆಯನೇ ಎಂಬುದಾಗಿ. ಗೆಳೆಯನೇ ಎಂಬುದಾಗಿ ಕರೆಯುವಂಥ ಮನಸ್ಸು ಯಾರಿಗಿತ್ತಂದರೆ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನಿಗಿತ್ತು. ಪ್ರಿಯರೇ, ನೀವು ಕೂಡ ನಿಮಗೆ ದ್ರೋಹ ಮಾಡಿರ್ಬೋದು, ನಿಮಗೆ ಹಿಂಸೆ ಪಡಿಸಿರ್ಬೋದು, ನಿಮ್ಮಿಂದ ಏನಾದರೂ ಕಿತ್ಕೊಂಡಿರ್ಬೋದು, ನಿಮ್ಮನ್ನು ಯಾವಾಗಲೂ ತಳ್ಳಿ ಹೇಳ್ತಾ ಇರ್ಬೋದು, ನಿಮ್ಮ ಮೇಲೆ ಯಾವಾಗಲೂ ಅಪವಾದಗಳನ್ನು ಹೊರಿಸ್ತಾ ಇರ್ಬೋದು. ಅವರನ್ನು ನೋಡಿ ಯಾವತ್ತಾದರೂ ಗೆಳೆಯನೇ ಎಂಬುದಾಗಿ ಮನಪೂರ್ವಕವಾಗಿ ಕೂಗ್ಲಿಕ್ಕೆ ನಿಮಗೆ ಸಾಧ್ಯವಾಗಿದೆಯಾ? ಹಾಗೆ ಸಾಧ್ಯವಾಗಿರೋದಾದರೆ ಕ್ರಿಸ್ತನ ಮನಸ್ಸನ್ನು ಹೊಂದಿದವರು ಎಂಬುದಾಗಿ ನಮಗೆ ಗುರುತಿಸಲಿಕ್ಕೆ ಸಾಧ್ಯವಾಗ್ತಿದೆ. ಒಂದನೇದಾಗಿ ಕ್ರಿಸ್ತನ ಮನಸ್ಸು ಏನಾಗಿತ್ತಂದರೆ ಕ್ಷಮಿಸುವಂಥ ಮನಸ್ಸಾಗಿತ್ತು. ಎರಡನೇದಾಗಿ ನಾವು ನೋಡಿಕೊಳ್ತೇವೆ, ತನ್ನನ್ನು ತಾನು ತಗ್ಗಿಸಿಕೊಂಡು ಬರಿದು ಮಾಡಿಕೊಳ್ಳುವಂಥ ಮನಸ್ಸಾಗಿತ್ತು. ಅದನ್ನು ಫಿಲಿಪ್ಪಿ ಪತ್ರಿಕೆಯಲ್ಲಿ ನಾವು ನೋಡಿಕೊಳ್ಳಬಹುದು. ತನ್ನನ್ನು ತಾನು ಬರಿದು ಮಾಡ್ಕೊಳ್ತಿದ್ದ. ತನ್ನನ್ನು ತಾನು ಬರಿದು ಮಾಡಿಕೊಂಡದ್ದು ಮಾತ್ರವಲ್ಲದೆ ತ್ಯಾಗ ಮಾಡುವಷ್ಟು ತನ್ನನ್ನು ತಾನು ಬರಿದು ಮಾಡಿಕೊಂಡ. ಮೂರನೇದಾಗಿ ಆತನಲ್ಲಿ ಇದ್ದಂಥ ಮನಸ್ಸೇನೆಂದರೆ ಎಲ್ಲರನ್ನ ಒಂದೇ ಸಮವಾಗಿ ಪ್ರೀತಿಸ್ತಾ ಇದ್ರು. ಒಬ್ಬರಿಗೊಂದು ಪ್ರೀತಿಯನ್ನು ತೋರಿಸಿಲ್ಲ, ಎಲ್ಲರನ್ನ ಈಕ್ವಲ್ ಆಗಿ ಯೇಸು ಸ್ವಾಮಿ ಪ್ರೀತಿಸಿದ್ದನ್ನು ನಾವು ನೋಡ್ತೇವೆ. ಒಬ್ಬರಿಗೂ ಒಂದು ವ್ಯತ್ಯಾಸವಾದ ರೀತಿಯಲ್ಲೆಲ್ಲ ಎಲ್ಲರನ್ನು ಒಂದೇ ರೀತಿ ಪ್ರೀತಿಸಿ ಎಲ್ಲರಿಗಾಗಿ ತನ್ನ ಪ್ರಾಣವನ್ನು ಕೊಟ್ಟರು. ಒಬ್ಬರಿಗಾಗಿ ಮಾತ್ರ ಪ್ರಾಣ ಕೊಟ್ಟಿಲ್ಲ, ಬರೀ ಯಹೂದ್ಯರಿಗಾಗಿ ಮಾತ್ರ ಪ್ರಾಣ ಕೊಟ್ಟಿಲ್ಲ, ಲೋಕದ ಎಲ್ಲ ಜನರ ಪಾಪದ ಪರಿಹಾರಕ್ಕಾಗಿ ತನ್ನ ಪ್ರಾಣವನ್ನು ಕೊಟ್ಟನು ಎಂಬುದಾಗಿ ನಾವು ಸತ್ಯವೇದದಲ್ಲಿ ಕಾಣ್ತೇವೆ. ಹಾಗಾದರೆ ಪ್ರತಿಯೊಬ್ಬರನ್ನ ಒಂದೇ ಸಮವಾಗಿ ಪ್ರೀತಿಸುವಂಥ ಕರ್ತನಾಗಿದ್ದಾನೆ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನು. ಹಾಗಾದರೆ ಕ್ರಿಸ್ತನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಪ್ರಿಯರೇ. ಇವತ್ತಿಂದ ಒಂದು ತೀರ್ಮಾನ ಮಾಡಿಕೊಳ್ಳೋಣ, ದೇವರೇ ನಾನು ಎಲ್ಲರನ್ನ ಕ್ಷಮಿಸ್ತೇನೆ, ನನಗೆ ತಪ್ಪು ಮಾಡಿದವರು, ನಮ್ಮನ್ನು ಬೈಯುವವರು, ನಮ್ಮನ್ನು ವಿರೋಧಿಸುವವರು ಎಲ್ಲರನ್ನ ಕೂಡ ನಾನು ಕ್ಷಮಿಸ್ತೇನೆ. ಕಾರಣ ಅದು ನನ್ನ ಪ್ರಭುವಾದ ಯೇಸು ಕ್ರಿಸ್ತನಲ್ಲಿದ್ದಂಥ ಒಂದು ಸ್ವಭಾವವಾಗಿದೆ, ಅದು ನನಗೂ ಬೇಕೆಂಬುದಾಗಿ ನೀವು ಕೇಳಿ ಪಡ್ಕೊಳ್ಳೋದಾದರೆ ಆತನು ಖಂಡಿತವಾಗಲೂ ಆತನಲ್ಲಿದ್ದಂಥ ಮನಸ್ಸನ್ನು ನಿಮಗೂ ಕೊಡುವವನಾಗಿರ್ತಾನೆ. ನೀವು ಹಾಗೆ ಆತನಲ್ಲಿದ್ದಂಥ ಮನಸ್ಸನ್ನು ಹೊಂದಿಕೊಳ್ಳೋದಾದರೆ ನಿಮ್ಮ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಎರಡನೇದಾಗಿ, ನಮ್ಮನ್ನು ಎಲ್ಲ ವಿಧದಲ್ಲಿ ದೀನತೆಯಿಂದ ತಗ್ಗಿಸಿಕೊಳ್ಳೋದನ್ನು ನಾವು ಕಲ್ತ್ಕೊಳ್ಳೋಣ, ಬರಿದು ಮಾಡಿಕೊಳ್ಳೋದನ್ನು ನಾವು ಕಲ್ತ್ಕೊಳ್ಳೋಣ. ನಮಗೆ ಏನೇ ಸ್ಥಾನಗಳಿರ್ಬೋದು, ಏನೇ ಉನ್ನತವಾದ ಕಾರ್ಯಗಳಿರ್ಬೋದು, ಹೇಳಿಕೊಳ್ಳಿಕ್ಕೆ ಎಂಥ ಪ್ರಸಿದ್ಧವಾದ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಇರ್ಬೋದು, ಆದರೆ ನಮ್ಮನ್ನು ನಾವು ಬರಿದು ಮಾಡಿಕೊಂಡ್ರೇ ದೇವರ ಸಾನ್ನಿಧ್ಯ ನಮ್ಮೊಳಗಡೆ ಬಂದು ವಾಸ ಮಾಡಲಿಕ್ಕೆ ಸಾಧ್ಯ. ನಮ್ಮನ್ನು ನಾವು ಎಷ್ಟು ಕಾಲ ಬರಿದು ಮಾಡಿಕೊಳ್ಳಲ್ವೋ ಅಷ್ಟು ಕಾಲ ದೇವರ ಪ್ರಸನ್ನತೆ ನಮ್ಮೊಳಗಡೆ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮಗಿರುವಂಥ ಹಣ ದೊಡ್ಡದೆಂಬುದಾಗಿ ನಾವು ಕುಂತ್ರೆ ದೇವರ ಪ್ರಸನ್ನತೆಯನ್ನು ನಷ್ಟಪಡಿಸ್ಕೊಳ್ತೇವೆ. ನಮಗಿರುವಂಥ ಆಸ್ತಿ ದೊಡ್ಡದೆಂಬುದಾಗಿ ಕುಂತ್ರೆ ನಾವು ದೇವರ ಪ್ರಸನ್ನತೆಯನ್ನು ನಷ್ಟಪಡಿಸ್ಕೊಳ್ತೇವೆ. ನಮಗಿರುವಂಥ ಕೆಲಸ ದೊಡ್ಡದು ಎಂಬುದಾಗಿ ನಾವು ಭಾವಿಸಿಕೊಂಡ್ರೆ ನಮಗೆ ದೇವರ ಸಾನ್ನಿಧ್ಯ ನಷ್ಟಪಟ್ಟು ಹೋಗ್ತದೆ. ನಮಗಿರುವಂಥ ಆದಾಯ ಅಥವಾ ನಮಗಿರುವಂಥ ವಿದ್ಯಾಭ್ಯಾಸ ನಮಗೆ ದೊಡ್ಡದು ಎಂಬುದಾಗಿ ನೀವು ಅಂದುಕೊಂಡ್ರೆ ನೀವು ದೇವರ ಸಾನ್ನಿಧ್ಯವನ್ನು ನಿಮ್ಮಿಂದ ಕಳೆದುಕೊಳ್ತೀರಾ. ಪ್ರಿಯರೇ, ನಿಮಗಿರುವುದೆಲ್ಲ ನೀವು ಬರಿದು ಮಾಡಿಕೊಂಡು ದೇವರ ಸಾನ್ನಿಧ್ಯವೇ ಉನ್ನತವಾದದ್ದು ಎಂಬುದಾಗಿ ನೀವು ಭಾವಿಸುವಾಗ ಆ ಸಾನ್ನಿಧ್ಯ ನಿಮ್ಮನ್ನು ರೂಪಿಸಿ ಎಬ್ಬಿಸುವಂಥದ್ದಾಗಿದೆ, ಅದು ನಿಮ್ಮನ್ನು ಸಂತೋಷದಿಂದ ನಡೆಸುವಂಥದ್ದಾಗಿದೆ. ಹಾಗಾದರೆ ನಮ್ಮನ್ನು ನಾವು ಬರಿದು ಮಾಡಿಕೊಳ್ಳುವಂಥ ಸ್ವಭಾವವನ್ನು ಎಲ್ಲ ಕ್ಷಣ ನಾವು ಹೊಂದಿಕೊಳ್ಬೇಕು. ಮೂರನೇದಾಗಿ ನಾವು ನೋಡ್ತೇವೆ, ಎಲ್ಲರನ್ನ ಒಂದೇ ಸಮವಾಗಿ ಪ್ರೀತಿ ಮಾಡುವಂಥದ್ದು. ನಮಗೆ ಸರಿ ಬೀಳುವಂಥವರನ್ನು ಮಾತ್ರ ಅಲ್ಲ, ನಮಗೆ ಇಷ್ಟವಾದವರಂಥವರನ್ನು ಮಾತ್ರ ಅಲ್ಲ, ನಮಗೆ ಇಷ್ಟವಾದ ರೀತಿಯಲ್ಲಿ ಮಾತ್ರವಲ್ಲ, ಪ್ರಭುವಾದ ಯೇಸು ಕ್ರಿಸ್ತನ ಪಾದಿಯಲ್ಲಿ ನಾವು ಯಾವಾಗಲೂ ಎಲ್ಲರನ್ನ ಒಂದೇ ರೀತಿಯಾಗಿ ಪ್ರೀತಿ ಮಾಡಬೇಕು. ಆತನು ಎಲ್ಲರಿಗೋಸ್ಕರ ಪ್ರಾಣ ಕೊಟ್ಟ, ಒಬ್ಬರಿಗೋಸ್ಕರ ಮಾತ್ರ ಅಲ್ಲ ಪ್ರಿಯರೇ. ಹಾಗಾದರೆ ನಾವು ಕೂಡ ಎಲ್ಲರನ್ನ ಒಂದೇ ರೀತಿಯಾಗಿ ಪ್ರೀತಿ ಮಾಡುವಂಥ ಒಂದು ಗುಣವನ್ನು, ಒಂದು ಸ್ವಭಾವವನ್ನು ನಾವು ಹೊಂದಿಕೊಳ್ಬೇಕು. ಅದು ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನ ಸ್ವಭಾವವಾಗಿದೆ. ಇದೆಲ್ಲವನ್ನು ನಾವು ಹೊಂದಿಕೊಳ್ಳುವಾಗ ನಮ್ಮ ಜೀವಿತದಲ್ಲಿ ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾದರೆ ನನ್ನೊಂದಿಗೆ ಸೇರಿ ನೀವು ಕೇಳಿಕೊಳ್ತೀರಾ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ಯೇಸಪ್ಪ ಈ ದಿನ ನನಗೂ ದಯಪಾಲಿಸು ಎಂಬುದಾಗಿ ನಾವು ಕೇಳಿಕೊಳ್ಳೋಣ. ನಿನ್ನಲ್ಲಿದ್ದಂಥ ಮನಸ್ಸು ಈ ದಿನ ನನಗೂ ಕೊಡಿರಿ ಅಪ್ಪ, ನಾನು ಕ್ಷಮಿಸುವವನಾಗಬೇಕು, ನಾನು ಬರಿದು ಮಾಡಿಕೊಂಡು ತಗ್ಗಿಸಿಕೊಳ್ಬೇಕು, ನಾನು ಕೂಡ ಈಕ್ವಲ್ ಆಗಿ ಎಲ್ಲರನ್ನು ಒಂದೇ ರೀತಿಯಾಗಿ ಪ್ರೀತಿಸಬೇಕು ಸ್ವಾಮಿ, ಆ ಮನಸ್ಸನ್ನು ನನಗೂ ಕೊಡಿ ಎಂಬುದಾಗಿ ನೀವು ಕೇಳಿಕೊಳ್ಳೋದಾದರೆ ಈ ಕ್ಷಣದಲ್ಲಿ ದೇವರು ಆತನ ಮನಸ್ಸಿನಿಂದ, ಆತನಲ್ಲಿದ್ದಂಥ ಗುಣ ಕಾರ್ಯಗಳಿಂದ ನಿಮ್ಮನ್ನು ತುಂಬಿಸಿ ಆತನ ಸ್ವಭಾವವುಳ್ಳವರಾಗಿ ಆತನು ಮಾರ್ಪಡಿಸುವನಾಗಿದ್ದಾನೆ. ಕಣ್ಣುಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಇದುವರೆಗಳ ಕಾಲ ನಿನ್ನ ಮಕ್ಕಳಾದ ನಮ್ಮೊಂದಿಗೆ ನೀವು ಮಾತಾಡಿದ್ದೀರಿ. ನಿನ್ನಲ್ಲಿದ್ದಂಥ ಮನಸ್ಸನ್ನು ನಾವು ಕೇಳಿಕೊಳ್ಳೋರಾಗಿದ್ದೇವೆ. ನೀವೇ ನಮಗೆ ದಯಪಾಲಿಸಬೇಕು. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂಬುದಾಗಿ ಅಪೊಸ್ತಲನಾದ ಪೌಲನು ಫಿಲಿಪ್ಪಿಯದವರಿಗೆ ಪತ್ರಿಕೆಯನ್ನು ಬರೆಯುವಾಗ ಫಿಲಿಪ್ಪಿಯದಲ್ಲಿರುವಂಥ ಪರಿಸ್ಥಿತಿ ನಮಗೆ ಗೊತ್ತಿದೆ ಸ್ವಾಮಿ. ಅಲ್ಲಿ ಸೈನಿಕರಿದ್ದರು, ಹಣವಂತರಿದ್ದರು, ಆಸ್ತಿ ಉಳ್ಳವರಾಗಿದ್ದರು. ತಮ್ಮನ್ನು ತಾವು ತಗ್ಗಿಸಿಕೊಳ್ಳುವಂಥದ್ದು, ಬರಿದು ಮಾಡಿಕೊಳ್ಳುವಂಥದ್ದು ತುಂಬ ಕಷ್ಟಕರವಾದ ಅನುಭವ ಆಗಿತ್ತು. ಆದರೂ ಕೂಡ ಪೌಲನು ತನ್ನ ಅನುಭವದೊಂದಿಗೆ ಹೇಳುವುದನ್ನು ನಾವು ನೋಡ್ತೇವಲ್ಲ, ನಿಮ್ಮಲ್ಲಿ ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿ ಇರಲಿ ಎಂಬುದಾಗಿ. ಕ್ರಿಸ್ತ ಯೇಸುವಿನಲ್ಲಿದ್ದ ಮನಸ್ಸು ಏನೆಂಬುದಾಗಿ ಆತನು ವಿವರಿಸಿ ಹೇಳುತ್ತಿದ್ದಾನೆ ಸ್ವಾಮಿ. ಏನಂದರೆ, ತನ್ನನ್ನು ತಾನು ಬರಿದು ಮಾಡಿಕೊಂಡನು, ತನ್ನನ್ನು ತಾನು ತಗ್ಗಿಸಿಕೊಂಡನು, ಶಿಲುಬೆಯ ಮರಣಕ್ಕೂ ಕೂಡ ತನ್ನನ್ನು ಒಪ್ಪಿಸಿಕೊಟ್ಟನು, ತಾನು ಎಲ್ಲರನ್ನ ಕ್ಷಮಿಸಿದನು, ಪ್ರೀತಿಸಿದನು, ತನ್ನನ್ನು ತಾನು ಬರಿದು ಮಾಡಿಕೊಂಡು ನಮಗಾಗಿ ಯಜ್ಞವಾಗಿ ಮಾರ್ಪಟ್ಟನು ಎಂಬುದಾಗಿರುವಂಥ ವಿಷಯವನ್ನು ನಾವು ನೋಡ್ತೇವೆ. ಅದೇ ಪ್ರಕಾರ ಆತನು ತನ್ನನ್ನು ತಾನು ಎಷ್ಟು ತಗ್ಗಿಸಿಕೊಂಡನು ಅಷ್ಟೇ ಉನ್ನತಕ್ಕೆ ಪರಲೋಕದ ತಂದೆ ಏರಿಸಿದ್ದನ್ನು ನಾವು ನೋಡ್ತೇವೆ. ಎಷ್ಟು ತನ್ನ ಮಹಿಮೆಯನ್ನು ಬಿಟ್ಟನು ಅದಕ್ಕಿಂತ ಎರಡರಷ್ಟು ಮಹಿಮೆ ಉಳ್ಳವನಾಗಿ ತನ್ನನ್ನು ಮಾರ್ಪಡಿಸಿದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ನಾವು ಕೂಡ ನಿನ್ನ ಮುಂದೆ ತಗ್ಗಿಸಿಕೊಳ್ತೇವೆ, ನಾವು ಎಲ್ಲರನ್ನ ಪ್ರೀತಿಸ್ತೇವೆ. ನಮ್ಮಲ್ಲಿ ಒಂದು ಬದಲಾವಣೆ ಆಗಲಿ ಸ್ವಾಮಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ದೇವರೇ ಈ ದಿನ ನಮಗೂ ದಯಪಾಲಿಸಿರಿ ಎಂಬುದಾಗಿ ಪ್ರಾರ್ಥಿಸ್ತೇವೆ ಸ್ವಾಮಿ. ನೀನು ಹಾಗೆ ನಮಗೆ ಅಪ್ಪ ದಯಪಾಲಿಸುವಂಥ ದೇವರಾಗಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳು ವಾಕ್ಯನ ಕೇಳುವಾಗಲೇ ದೇವರೇ ನಿನ್ನ ಮನಸ್ಸು ಹೊಂದಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಮನಸ್ಸುಳ್ಳವರಾಗಿ ಮಾರ್ಪಟ್ಟದಕ್ಕಾಗಿ ಸ್ತೋತ್ರ. ಮುಂದಿನ ದಿನಗಳಲ್ಲಿ ನಿನ್ನ ಮನಸ್ಸನ್ನು ಹೊಂದಿಕೊಂಡು ಜೀವಿಸಲಿಕ್ಕೆ ಬೇಕಾದ ಕೃಪೆಯನ್ನು ನಿನ್ನ ಮಕ್ಕಳಿಗೆ ನೀನು ದಯಪಾಲಿಸು ಎಂಬುದಾಗಿ ನಾನು ಪ್ರಾರ್ಥನೆ ಮಾಡಿಕೊಳ್ಳುವನಾಗಿದ್ದೇನೆ. ಹಾಗೆ ನೀನು ಆಶೀರ್ವಾದ ಮಾಡಿ ನಿನ್ನ ಮಕ್ಕಳಿಗೆ ನಿನ್ನಲ್ಲಿದ್ದಂಥ ಮನಸ್ಸನ್ನು ದಯಪಾಲಿಸಿದ್ದಕ್ಕಾಗಿ ನಿನಗೆ ಕೃತಜ್ಞತೆ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ದೇವರು ತಾನೇ ಈ ವಾಕ್ಯದ ಮೂಲಕ ನಿಮ್ಮೊಬ್ಬೊಬ್ಬರನ್ನು ಆಶೀರ್ವದಿಸಲಿ. ಕೇಳಲ್ಪಟ್ಟ ನೀವು ಅನೇಕರಿಗೆ ಈ ವಾಕ್ಯಗಳನ್ನು ಕಳಿಸಿಕೊಡಿರಿ. ನಿಮ್ಮ ಹಾಗೆ ಅವರು ಕೂಡ ಕ್ರಿಸ್ತನ ಮನಸ್ಸನ್ನು ಹೊಂದಿಕೊಳ್ಳಲಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ಅವರು ಕೂಡ ಹೊಂದಿಕೊಂಡು ಅವರ ಸ್ವಭಾವಗಳಲ್ಲಿ ಒಂದು ಬದಲಾವಣೆ ಹೊಂದಿಕೊಳ್ಳಲಿ. ದೇವರಿಗೆ ಮಹಿಮೆ ಉಂಟಾಗಲಿ. ಹಾಗೆ ನಮ್ಮ ಪ್ರತಿದಿನದ ಪ್ರಾರ್ಥನೆಯಲ್ಲಿ ನೀವು ಜಾಯ್ನ್ ಆಗಬೇಕಂದ್ರೆ ಪ್ರತಿದಿನ ಸಂಜೆ 7:30ರಿಂದ 8:45 ಗಂಟೆ ಗೂಗಲ್ ಮೀಟಿನಲ್ಲಿ ನಡೆಯುವಂಥ ಪ್ರಾರ್ಥನೆಗೆ ನೀವು ಜಾಯ್ನ್ ಆಗಬೇಕಂದ್ರೆ ಕೆಳಗೆ ಕೊಟ್ಟಿರುವ ನಂಬರ್ನಲ್ಲಿ ವಾಟ್ಸಪ್ ಇದೆ. ವಾಟ್ಸಪ್ ಮೂಲಕ ನೀವು ಲಿಂಕನ್ನು ಕೇಳಿಕೊಳ್ಳೋದಾದರೆ ನಾವು ಲಿಂಕನ್ನು ಕಳಿಸಿಕೊಡ್ತೇವೆ. ಅದರ ಮೂಲಕ ಆ ಪ್ರಾರ್ಥನೆಗೆ ನೀವು ಭಾಗಿಯಾಗ್ಬೋದು. ಆ ಪ್ರಾರ್ಥನೆಯ ಪ್ರತ್ಯೇಕತೆ ಏನಂದರೆ, ನಿಮ್ಮ ಎಲ್ಲ ಪ್ರಾರ್ಥನೆ ಮನವಿಗಳಿಗಾಗಿ ಒಂದು ಪ್ರಾರ್ಥನೆ ಮಾಡಲಿಕ್ಕಾಗಿ ಅಲ್ಲಿ ಒಂದು ಪ್ರಾರ್ಥನೆ ತಂಡ ನಿಮಗಾಗಿರ್ತದೆ. ಏನೇ ಪ್ರಾರ್ಥನೆ ಮನವಿಗಳಿದ್ರೂ ಕೂಡ ಅವರು ನಿಮಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿರ್ತಾರೆ. ಎರಡನೇದಾಗಿ, ನಿಮಗೆ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದರೆ ಕೆಳಗೆ ಕೊಟ್ಟಿರುವ ಅದೇ ನಂಬರ್ನಲ್ಲಿ ನೀವು ಸಂಪರ್ಕ ಮಾಡಿ, ಕಾಲ್ ಮಾಡಿ ನಮಗೆ ತಿಳಿಯಪಡಿಸೋದಾದರೆ ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿರ್ತೇವೆ. ನೀವು ತಿಳಿಯಪಡಿಸುವಂಥ ವಿಷಯದಲ್ಲಿ ಒಂದು ಬದಲಾವಣೆ ಕಾಣುವ ತನಕ ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿರ್ತೀವಿ. ಕಾಲ್ ಮಾಡಿ ತಿಳಿಸಿ, ಖಂಡಿತವಾಗ್ಲೂ ನಿಮ್ಮ ವಿಷಯದಲ್ಲಿ ಒಂದು ಬದಲಾವಣೆಯನ್ನು ದೇವರು ತರುವವರಾಗಿರ್ತಾರೆ. God bless you. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಇದುವರೆಗಳ ಕಾಲ ದೇವರ ವಾಕ್ಯವನ್ನು ಕೇಳಿದ್ದೀರಿ. ಕೇಳಿದ ವಾಕ್ಯಗಳನ್ನು ಮರೆತು ಬಿಡದೆ ಅದನ್ನು ನೆನಪಿನಲ್ಲಿಟ್ಟುಕೊಂಡು ಆ ವಾಕ್ಯ ಹೇಗೆ ನಮಗೆ ಬೋಧಿಸಿದೆಯೋ, ವಾಕ್ಯ ಹೇಗೆ ನಮ್ಮೊಂದಿಗೆ ಮಾತಾಡ್ತಿದೆಯೋ ಅದನ್ನು ಮತ್ತೊಂದು ಆವರ್ತಿ ಮೆಲುಕು ಹಾಕಿ ಅದನ್ನು ಪರಿಪೂರ್ಣವಾಗಿ ನಮ್ಮ ಜೀವಿತದಲ್ಲಿ ತೋರ್ಪಡಿಸುವ ಹಾಗೆ ದೇವರು ನಿಮ್ಮ ಪ್ರತಿಯೊಬ್ಬರಿಗೂ ಸಹಾಯ ಮಾಡಲಿ. ನೀವು ಪ್ರತಿದಿನ ದೇವರ ವಾಕ್ಯನ ಕೇಳುವುದರಲ್ಲಿ ಆಸಕ್ತರಾಗಿದ್ದೀರಿ ಎಂಬುದಾಗಿ ನಾನು ನಂಬುವನಾಗಿದ್ದೇನೆ. ಇದನ್ನು ಮಿಸ್ ಮಾಡಬೇಡಿ, ಪ್ರತಿದಿನ ಕೇಳಿ, ನಿಮಗೆ ಗೊತ್ತಿರುವ ಪ್ರತಿಯೊಬ್ಬರಿಗೂ ಕಳಿಸಿಕೊಡಿರಿ. God bless you. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೆನ್.